bheemana amavasye ಅಥವಾ jyothirbheemeshwara vrata. ಈ ವ್ರತವನ್ನು ಪ್ರತಿಯೊಬ್ಬ ಹೆಣ್ಣು ಮಗುವು ಕೂಡ ತನ್ನ ಗಂಡನ ಆಯಸ್ಸು ವೃದ್ಧಿಯಾಗಲಿ ಅಂತ ಅಂದ್ಬಿಟ್ಟು ಮಾಡುವಂಥ ಒಂದು ವ್ರತ ಅಂತ ಹೇಳ್ಬೋದು. ಈ ವ್ರತವನ್ನು ಮದುವೆ ಆಗಿರೋರು ಕೂಡ ಮಾಡ್ಬೋದು, ಹಾಗೆ ಮದುವೆ ಆಗದೇ ಇರೋರು ಕೂಡ ಮಾಡ್ಬೋದು. ನಮ್ಮಲ್ಲಿ ತುಂಬ ಜನಕ್ಕೆ ಇರುವಂತಹ ತಪ್ಪು ಕಲ್ಪನೆ ಏನಂದರೆ, ಭೀಮನ ಅಮಾವಾಸ್ಯೆ ಅಂದರೆ ಕೇವಲ ಗಂಡನ ಪಾದಪೂಜೆ ಮಾಡೋದು ಅಂತ ತಿಳ್ಕೊಂಡಿದ್ದಾರೆ. ಆದರೆ ಭೀಮನ ಅಮಾವಾಸ್ಯೆ ದಿನ jyothirbheemeshwara ವ್ರತವನ್ನು ಆಚರಣೆ ಮಾಡೋದು ಬಹಳನೇ ಮುಖ್ಯ. ಜೋಡಿ ದೀಪಗಳನ್ನು ಇಟ್ಟು ಆ ಜೋಡಿ ದೀಪಗಳನ್ನು ಶಿವ ಪಾರ್ವತಿ ಅಂತ ಭಾವಿಸಿ ಮಾಡುವಂತಹ ವ್ರತನೇ ಈ jyothirbheemeshwara vrata ಅಥವಾ ಭೀಮನ ಅಮಾವಾಸ್ಯೆ ವ್ರತ ಅಂತ ಹೇಳ್ಬೋದು. ನೀವು ಭೀಮನ ಅಮಾವಾಸ್ಯೆ ದಿನ ಪಾದಪೂಜೆ ಮಾಡದೇ ಇದ್ದರೂ ಕೂಡ ಈ ವ್ರತವನ್ನು ಮಾಡಿದ್ರೆ ಸಾಕು, ಸಂಪೂರ್ಣ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ jyothirbheemeshwara ವ್ರತವನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಮೊದಲನೇದಾಗಿ ಈ jyothirbheemeshwara vrata ಅಥವಾ ಭೀಮನ ಅಮಾವಾಸ್ಯೆ ಏನಿದೆ ಅದು ಶಿವ ಪಾರ್ವತಿಯರಿಗೆ ಅರ್ಪಿತವಾಗಿರುವಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯ ಫೋಟೋ ಇದ್ದರೆ ಆ ಫೋಟೋವನ್ನು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಸಪ್ರೇಟಾಗಿರುವಂಥ ಶಿವ ಪಾರ್ವತಿ ಫೋಟೋ ಇಲ್ಲ, ಗಣಪತಿ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗಿರುವಂಥ ಶಿವಪಾರ್ವತಿ ಫೋಟೋ ಇದೆ. ಹಾಗಾಗಿ ಆ ಫೋಟೋನೇ ಇಟ್ಕೊಂಡು ಫೋಟೋಗೆ ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಅನಂತರ ಆ ಫೋಟೋದ ಮುಂದೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. 3 ಇಡೀ ಅಕ್ಕಿಯನ್ನು ಹಾಕ್ಕೊಂಡು ಆ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಕೈನ ಬೆರಳಲ್ಲಿ ಬರ್ಕೊಬೇಕು. ಉಂಗುರದ ಬೆರಳಲ್ಲಿ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಆ ಬೆರಳಿನಲ್ಲಿ ಬರೆದಿರುವಂಥ ರಂಗೋಲಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಬೇಕು. ಇದನ್ನು ಪೀಠ ಪೂಜೆ ಅಂತ ಕರೀತಾರೆ. ಇನ್ನು ತಟ್ಟೆ ಇಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಕೂಡ ನೀವು ಹಾಕೊಳ್ಬೋದು. ಇವಾಗ ಪೀಠ ಪೂಜೆ ಮುಗಿದಿದೆ. ಅನಂತರ ಇವಾಗ 2 ಜೋಡಿ ದೀಪಗಳನ್ನು, ನೀವು ಯಾವ ದೀಪಗಳನ್ನು ಶಿವ ಪಾರ್ವತಿ ಅಂತ ಭಾವಿಸಿರ್ತೀರೋ ಆ ದೀಪಗಳನ್ನು ಈ ಅಕ್ಕಿಯ ಮೇಲೆ ಇಟ್ಕೊಳ್ಬೇಕು. ಅಕ್ಕಪಕ್ಕದಲ್ಲಿ ದೀಪಗಳನ್ನು ನೀಟಾಗಿ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಈ ಎರಡೂ ದೀಪಗಳನ್ನು ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ನಾವು ಪೂಜೆ ಮಾಡುವಂಥದ್ದು. ಹಾಗಾಗಿ ಇನ್ನೂ 2 ಸಪ್ರೇಟು ದೀಪಗಳನ್ನು ನಾನು ಆ ಕಡೆ ಈ ಕಡೆ ಹಚ್ಚಿ ಇಡ್ತಾ ಇದ್ದೀನಿ. ಈ ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇನ್ನು ಪೂಜೆ ಶುರು ಆಗೋದಕ್ಕಿಂತ ಮುಂಚೆನೇ ವ್ರತದ ದಾರ ಹಾಗೆ ದೇವರ ನೈವೇದ್ಯಕ್ಕೆ ಹಾಗೆ ತಾಂಬೂಲ ಏನೇನು ಇಟ್ಕೋಬೇಕೋ ಅದನ್ನೆಲ್ಲದನ್ನು ಕೂಡ ಸಿದ್ಧ ಮಾಡಿ ಇಟ್ಕೊಂಡ್ರೆ ಪೂಜೆಯನ್ನು ಯಾವುದೇ ವಿಘ್ನ ಇಲ್ಲದೆ ಸರಾಗವಾಗಿ ನೀವು ಮಾಡ್ಕೊಳ್ಬೋದು. ಇನ್ನು ನೈವೇದ್ಯಕ್ಕೆ ಯಾವುದೇ ಸಿಹಿ ನೈವೇದ್ಯವನ್ನು ನೀವು ಮಾಡಿ ಇಡ್ಬೋದು, ಅಥವಾ ಹಣ್ಣುಗಳಿದ್ದರೆ ಹಣ್ಣನ್ನೇ ಇಟ್ಟು, ಅಥವಾ ಹಾಲಿದ್ದರೆ ಹಸಿ ಹಾಲನ್ನು ಇಟ್ಟು ತೆಂಗಿನಕಾಯನ್ನು ಒಡೆದು ನೈವೇದ್ಯವನ್ನು ಮಾಡ್ಬೋದು. ನಾನು ಇವತ್ತು ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಕಾಯನ್ನು ಕೂಡ ಸಂಕಲ್ಪ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಅಗರಬತ್ತಿಯಿಂದಾಗಲಿ ಅಥವಾ ಏಕಾರತಿಯಿಂದಾಗಲಿ ದೀಪವನ್ನು ಹಚ್ಕೊಳ್ಬೇಕು. ಮೊದಲು ದೇವರ ಆ ಕಡೆ ಈ ಕಡೆ ಇರುವಂತಹ ದೀಪಗಳನ್ನು ಹಚ್ಚಿ, ಅನಂತರ ಶಿವ ಪಾರ್ವತಿಯಂತಹ ಭಾವಿಸಿ ಇಟ್ಟಿರುವಂತಹ ಎರಡು ಜೋಡಿ ದೀಪಗಳನ್ನು ದೀಪ ಹಚ್ಚೋದ್ರ ಮುಖಾಂತರ ಪೂಜೆಗೆ ಆವಾಹನೆ ಮಾಡಬೇಕು. ಅನಂತರ ಈ ಜೋಡಿ ದೀಪಗಳಿಗೆ ಎರಡು ಅರ್ಶಿಣದ ಕೊಂಬನ್ನು ಕಟ್ಟಬೇಕು. ಕೆಲವೊಬ್ಬರು ಒಂದು ದೀಪಕ್ಕೆ ಮಾತ್ರನೇ ಅರ್ಶಿಣದ ಕೊಂಬನ್ನು ಕಟ್ತಾರೆ, ಆದರೆ ನಮ್ಮ ಮನೆಯಲ್ಲಿ ಎರಡು ದೀಪಗಳಿಗೂ ಕೂಡ ಅರ್ಶಿಣದ ಕೊಂಬನ್ನು ನಾವು ಕಟ್ತೀವಿ. ಎರಡು ಅರ್ಶಿಣದ ಕೊಂಬಿಗೂ ಕೂಡ ಮೂರು ಎಳೆಯ ಅರ್ಶಿಣದ ದಾರವನ್ನು ಮಾಡಿಕೊಂಡು ಅದನ್ನು ನೀವು ಈ ದೀಪಗಳಿಗೆ ಕಟ್ಟಬೇಕಾಗತ್ತೆ. ಈ ವ್ರತದಲ್ಲಿ ಇದು ಬಹಳನೇ ಮುಖ್ಯವಾದಂತಹ ಘಟ್ಟ. ಅರ್ಶಿಣದ ಕೊಂಬನ್ನು ದೀಪಗಳಿಗೆ ಕಟ್ಟಲೇಬೇಕು. ಈ ಕಟ್ಟಿರುವಂತಹ ಅರ್ಶಿಣದ ಕೊಂಬುಗಳಿಗೆ ಅರ್ಶಿಣ ಕುಂಕುಮವನ್ನು ಕೂಡ ಇಡಬೇಕು. ಇನ್ನು ದೀಪಗಳನ್ನು ನೀವು ಬೆಳ್ಳಿದೇ ಇಟ್ಕೋಬೇಕು ಅಂತ ಏನೂ ಇಲ್ಲ, ಹಿತ್ತಾಳೆ ತಾಮ್ರದ್ದೂ ಕೂಡ ನೀವು ಇಟ್ಟು ಪೂಜೆ ಮಾಡ್ಬೋದು. ಅಥವಾ ಮಣ್ಣಿಂದು ಉದ್ದವಾಗಿರುವಂತಹ ಕಂಬದ ದೀಪಗಳು ಸಿಗುತ್ತಲ್ಲ, ಅದನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇವಾಗ ನಾನು ಗೆಜ್ಜೆ ವಸ್ತ್ರವನ್ನು ಈ ದೀಪಗಳಿಗೆ ಸಮರ್ಪಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ನಲ್ವ, ಈ ಎರಡೂ ದೀಪಗಳನ್ನು ಸಾಕ್ಷಾತ್ ಶಿವ ಪಾರ್ವತಿ ಅಂತ ಭಾವಿಸಿ ನಾವು ದೇವರಿಗೆ ಯಾವ ರೀತಿ ಪಂಚೋಪಚಾರ ಅಥವಾ ಷೋಡಶೋಪಚಾರ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಈ ದೀಪಗಳಿಗೂ ಕೂಡ ವಸ್ತ್ರವನ್ನು ಅರ್ಪಿಸುವಂಥದ್ದು, ಹೂವನ್ನು ಅರ್ಪಿಸುವಂಥದ್ದು, ಗಂಧ, ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸುವಂಥದ್ದು ಮಾಡಬೇಕಾಗತ್ತೆ. ಇವಾಗ ನಾನು ಮೂರೆಳೆ ದಾರವನ್ನು, ಅಂದರೆ ಅರ್ಶಿಣದ ದಾರವನ್ನು ಅಂಗದಾರ ಅಂತ ಕರೀತಾರೆ, ಈ ದಾರವನ್ನು ಕೂಡ ಈ ದೀಪಗಳಿಗೆ ಅರ್ಪಿಸ್ತಾ ಇದ್ದೀನಿ. ಹೂವಿನ ಹಾರವನ್ನು ಕೂಡ ಈ ದೀಪಗಳಿಗೆ ಅರ್ಪಿಸಿದ್ದೀನಿ. ಈಗ ಪೂಜೆಗೆ ಎಲ್ಲವೂ ಕೂಡ ಸಿದ್ಧವಾಗಿದೆ. ಪೂಜೆಯನ್ನು ಇವಾಗ ಶುರು ಮಾಡೋಣ. ಯಾವುದೇ ಪೂಜೆಯನ್ನು ನಾವು ಮೊದಲು ಮಾಡಬೇಕು ಅಂದರೂ ಗಣಪತಿ ಪೂಜೆಯನ್ನು ಮಾಡಿನೇ ಅನಂತರ ಬೇರೆ ಪೂಜೆಗಳಿಗೆ ಹೋಗಬೇಕಾಗತ್ತೆ. ಹಾಗಾಗಿ ಗಣಪತಿಗೆ ಅರ್ಶಿನ ಕುಂಕುಮ ಹಾಗೆ ಹೂವನ್ನು ಅರ್ಪಿಸಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಧೂಪವನ್ನು ತೋರಿಸ್ತಾ ಇದ್ದೀನಿ. ಗಣಪತಿಯ ಚಿಕ್ಕ ಫೋಟೋ ಇದ್ದರೆ ಇಟ್ಕೋಬೋದು ಅಥವಾ ವಿಗ್ರಹ ಇದ್ದರೆ ಇಟ್ಕೊಬೋದು. ಅದು ಯಾವುದೂ ಇಲ್ಲ ಅಂತ ಅಂದರೆ ಅರ್ಶಿಣದಲ್ಲೋ ಅಥವಾ ಸಗಣಿಯಲ್ಲೋ ನೀವು ಗಣಪತಿಯನ್ನು ಮಾಡಿ ಅದನ್ನೇ ನೀವು ಇಟ್ಟು ಗಣಪತಿಗೆ ಅರ್ಶಿಣ, ಕುಂಕುಮ, ಅಕ್ಷತೆ, ಹೂವನ್ನು ಅರ್ಪಿಸಿ ಒಂದೇನಾದರೂ ಸಣ್ಣದಾಗಿ ಬೆಲ್ಲದ ಚೂರನ್ನು ನೈವೇದ್ಯ ಮಾಡಿ ದೀಪ ಧೂಪ ನೈವೇದ್ಯವನ್ನು ತೋರಿಸ್ಬೇಕಾಗತ್ತೆ. ಅನಂತರ ಗಣಪತಿ ಪೂಜೆ ಮುಗಿದ ಮೇಲೆ ಜೋಡಿ ದೀಪಗಳ ಪೂಜೆಯನ್ನು ಶುರು ಮಾಡಬೇಕು. ಜೋಡಿ ದೀಪಗಳಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಶಿವ ಪಾರ್ವತಿಯ ಫೋಟೋಗೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಪೂಜೆ ಮಾಡೋದಕ್ಕೆ ಶಿವ ಪಾರ್ವತಿಯ ಫೋಟೋ ಮನೆಯಲ್ಲಿ ಇರಲೇಬೇಕು ಅನ್ನೋ ಅಗತ್ಯನೂ ಕೂಡ ಇಲ್ಲ. ಎರಡು ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡಿದ್ರೇ ಸಾಕಾಗತ್ತೆ ನೀವು. ಇನ್ನು ಈಗಾಗಲೇ ಈ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಈ jyothirbheemeshwara vrata ಅಥವಾ bheemana amavasye ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅನ್ನೋದೆಲ್ಲದನ್ನು ಕೂಡ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ವಿಡಿಯೋನು ಕೂಡ ನೀವು ನೋಡಿದ್ರೆ ನಿಮಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದು ತಿಳಿಯುತ್ತೆ.
ಇವಾಗ ಧೂಪ ಆದ ನಂತರ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಶಿವ ಪಾರ್ವತಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಎಲ್ಲ ದೇವರುಗಳ ಅಷ್ಟೋತ್ತರ ಇರೋವಂತಹ ಬುಕ್ಕು ಇವಾಗ ಎಲ್ಲ ಕಡೆ ಗ್ರಂಥಿಗೆ ಅಂಗಡಿಲಾಗಿರ್ಬೋದು ಅಥವಾ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅದನ್ನೊಂದು ಸಲ ತೊಗೊಂಡು ಬಂದು ಇಟ್ಕೊಂಡ್ರೆ ಎಲ್ಲ ದೇವರುಗಳ ಅರ್ಚನೆಯನ್ನು ನಾವು ಸರಳವಾಗಿ ಮನೇಲಿ ಮಾಡ್ಕೊಬೋದು. ಇಲ್ಲದೇ ಇರೋರು ಪರವಾಗಿಲ್ಲ, ಮೊಬೈಲಲ್ಲೇ ಇವಾಗ ಯೂಟ್ಯೂಬ್ಗಳಲ್ಲಿ ಶಿವಾಷ್ಟೋತ್ತರ ಅಂತ ನೀವು ಟೈಪ್ ಮಾಡಿದ್ರೆ ಸಿಗುತ್ತೆ. ಅದನ್ನು ಹಾಕ್ಕೊಂಡು ನೀವು ಅರ್ಚನೆಯನ್ನು ಮಾಡ್ಬೋದು. ಅಥವಾ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಕೊಂಡು ಅರ್ಚನೆ ಮಾಡಿದ್ರು ಕೂಡ ನಡೆಯುತ್ತೆ. ಅರ್ಚನೆಯನ್ನು ಬಿಡಿ ಹೂಗಳಿಂದ ಮಾಡ್ಬೋದು, ಅಕ್ಷತೆಯಿಂದ ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ನೀವು ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ, ಹಣ್ಣು ಇಟ್ಕೊಂಡಿದ್ರೆ ಹಣ್ಣನ್ನು ನೈವೇದ್ಯ ಮಾಡ್ಬೋದು, ಅಥವಾ ಕಾಯನ್ನು ಸಂಕಲ್ಪ ಮಾಡಿ ಒಡೆದು ನೈವೇದ್ಯ ಮಾಡ್ತೀವಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ಇವಾಗ ನಾನು ತೆಂಗಿನಕಾಯಿ ಇಟ್ಕೊಂಡಿದ್ದೆ, ಆ ತೆಂಗಿನಕಾಯನ್ನು 3 ಸಲ ನೀವಾಳಿಸಿ ದೇವರಿಗೆ, ಆನಂತರ ಅದನ್ನು ಒಡ್ಕೊಂಡು ಬಂದು ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆ ಇಟ್ಟಿರೋವಂಥ ಹಣ್ಣುಗಳನ್ನು ಕೂಡ ನೈವೇದ್ಯ ಮಾಡ್ತಾಯಿದ್ದೀನಿ. ಸಿಹಿ ಯಾವುದಾದ್ರೂ ನೈವೇದ್ಯ ಮಾಡ್ತೀರಾ ಅಂದರೆ ಪಾಯಸ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಬೆಲ್ಲದನ್ನು ಮಾಡ್ಬೋದು. ನಿಮ್ಮ ಕೈಲಿ ಯಾವುದು ಸಾಧ್ಯವಾಗುತ್ತೋ ಅದನ್ನು ಮಾಡಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸ್ಬೋದು. ನೈವೇದ್ಯ ಎಲ್ಲ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಇನ್ನು ಈ ಪೂಜೆಯನ್ನು ಸಮಾಪ್ತಿಗೊಳಿಸಿ ಅನಂತರನೇ ನೀವು ನಿಮ್ಮ ಪತಿಯ ಪಾದವನ್ನು ತೊಳೆದು ಪೂಜೆಯನ್ನು ಮಾಡ್ಬೋದು. ಇನ್ನು ಹೇಳೋದು ಮರ್ತಿದ್ದೆ, ಪೂಜೆ ಮಾಡುವಾಗ 2 ಜೋಡಿ ದೀಪಗಳನ್ನ ಇಟ್ಟಿದ್ದೀನಲ್ಲ, ಆ ಜೋಡಿ ದೀಪಗಳ ಮುಂದೆ ವ್ರತದ ದಾರವನ್ನು ನೀವು ಹಾಗೆ ನಿಮ್ಮ ಗಂಡ ಕಟ್ಕೊಳ್ಳೋ ಅಂಥ ವ್ರತದ ದಾರವನ್ನು ಕೂಡ ತಯಾರು ಮಾಡಿ, 9 ಎಳೆ ದಾರ 9 ಗಂಟುಗಳು ಹಾಕಿರುವಂಥ ವ್ರತದ ದಾರವನ್ನು ತಯಾರು ಮಾಡಿ ಆ ದೀಪಗಳ ಮುಂದೆ ಇಟ್ಟು ಆ ವ್ರತದ ದಾರಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ, ಅನಂತರ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಪಾದ ಪೂಜೆ ಮಾಡೋದಕ್ಕಿಂತ ಮುಂಚೆ ನೀವು ಅವರ ಕೈಗೆ ಕಟ್ಟಬೇಕಾಗತ್ತೆ. ಹಾಗೆ ಅವರು ನಿಮ್ಮ ಕೈಗೆ ಆ ವ್ರತದ ದಾರವನ್ನು ಕಟ್ಕೊಂಡಿದ ನಂತರ ನೀವು ಪಾದಪೂಜೆಯನ್ನು ಮಾಡಬೇಕು. ಆ ವ್ರತದ ದಾರವನ್ನು ಕಂಕಣ ಅಂತ ಕರೀತಾರೆ. ಆ ಕಂಕಣವನ್ನು ನೀವು ಕಟ್ಕೊಂಡಿದ ನಂತರನೇ ನೀವು ಪಾದಪೂಜೆ ಮಾಡಬೇಕು. ಪಾದಪೂಜೆ ಎಲ್ಲ ಆದಮೇಲೆ ಕಂಕಣವನ್ನು ಕಟ್ಕೊಳ್ಳೋದಲ್ಲ. ಇನ್ನು ದೀಪಗಳಿಗೆ ಕಟ್ಟಿರುವಂಥ ಅರ್ಶಿಣದ ಕೊಂಬು, ಹಾಕಿರುವಂಥ ಅಂಗದಾರ, ಗೆಜ್ಜೆ ವಸ್ತ್ರ ಎಲ್ಲವೂ ಕೂಡ ಪೂಜೆ ಎಲ್ಲ ಮುಗಿದ ಮೇಲೆ ಮಾರನೇ ದಿನಕ್ಕೆ ದೀಪವನ್ನು ಕದಲಿಸ್ತೀರಲ್ಲ, ಆವಾಗ ತಗೊಂಡೋಗಿ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಅಥವಾ ಮರದ ಕೆಳಗಡೆ ಹಾಕಬೇಕು. ಯಾರೂ ತುಳಿಯುವಂಥ ಕಡೆ ಹಾಕಬಾರ್ದು. ಇನ್ನು ಪೂಜೆ ಎಲ್ಲ ಆದ ನಂತರ ಸಂಜೆಗೆ ಕೆಂಪು ನೀರಿನ ಆರತಿ ಮಾಡಿ ದೇವ್ರಿಗೆ ದೃಷ್ಟಿಯನ್ನು ತೆಗಿಬೇಕು. ದೇವ್ರಿಗೆ ಮಾಡಿರುವಂತಹ ದೃಷ್ಟಿ ಆರತಿಯನ್ನೇ ನಿಮ್ಮ ಪಾದಪೂಜೆ ಮಾಡಿದ ಮೇಲೆ ನಿಮ್ಮ ಗಂಡಂದಿರಿಗೆ ಆರತಿ ಮಾಡಬಾರ್ದು. ದೇವ್ರಿಗೆ ಸಪ್ರೇಟಾಗಿ ಕೆಂಪು ನೀರಿನ ಆರತಿ ಮಾಡಬೇಕಾಗತ್ತೆ. ಹಾಗೆ ನೀವು ಪಾದಪೂಜೆ ಮಾಡಿದ ನಂತರ ಅವ್ರಿಗೆ ಆರತಿ ಮಾಡ್ತಿರಲ್ಲ, ಅದನ್ನೇ ಸಪ್ರೇಟಾಗಿ ನೀವು ಮಾಡ್ಕೋಬೇಕು. ದೇವರಿಗೆ ಮಾಡುವಂಥ ಕೆಂಪು ನೀರಿನ ಆರತಿಗೆ ಅರ್ಶಿನ ಕುಂಕುಮವನ್ನು ಹಾಕಬೇಕು.
ನಿಮ್ಮ ಗಂಡಂಗೆ ಅಥವಾ ಬೇರೆ ಯಾವುದೇ ಮನುಷ್ಯರಿಗೆ ಮಾಡುವಂತಹ ಆರತಿಗೆ ಸುಣ್ಣವನ್ನು ಹಾಗೆ ಅರಿಶಿಣವನ್ನು ಹಾಕಬೇಕಾಗತ್ತೆ. ಭೀಮನ ಅಮಾವಾಸ್ಯೆ ದಿನ jyothirbheemeshwara vrata ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಗಂಡನ ಪಾದಪೂಜೆಯನ್ನು ಭೀಮನ ಅಮಾವಾಸ್ಯೆ ದಿನ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆ ವಿಡಿಯೋನೂ ಕೂಡ ತಪ್ಪದೇ ನೋಡಿ.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್, ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತೆ ಆಗಲು ನೋಡುವ ಮೂಲಕ, ಮಾತನಾಡುವ ಮೂಲಕ, ಹೆಸರಿನ ಮೂಲಕ ಸ್ತ್ರೀ ವಶೀಕರಣ 11 ನಿಮಿಷಗಳಲ್ಲಿ ಪರಿಹಾರ. ಮೊಬೈಲ್ ಸಂಖ್ಯೆ 9741360077.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ jyothirbheemeshwara ವ್ರತವನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಕೂಡ ಈ ಭೀಮನ ಅಮಾವಾಸ್ಯೆ ದಿನ ಈ ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಬೇರೆಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋದಿಂದ ಹೆಲ್ಪ್ ಆಗ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.